ಗಿಲ್ಲಿ ಅಭಿಮಾನಿಯಾಗಿ ನಿನ್ನಲ್ಲಿ ಕೇಳುವುದು ಏನು ಅಂದ್ರೆ, gilli nata Bigg Boss winner ಆಗುತ್ತಾನೆಯೇ ಎಂದರೆ ನನಗೆ ನೀರು ಸಿಗುವ ಹಾಗೆ ಮಾಡು, ವಿನ್ನರ್ ಆಗುವುದಿಲ್ಲ ಎಂದರೆ ನೀರು ಸಿಗಬೇಡ ದೇವರೇ. ಓ ಗಿಲ್ಲಿ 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 ಮಗು ಶಬರಿವಾಸ ಕೇರಳದಿಂದ ಹಿಡಿದು ಸರಿ ಅಂತೂ ಡಮಾಲ್ ಡಿಮಲ್ ಡಕ್ಕ ಗಿಲ್ಲಿ ಗೆಲ್ಬೇಕು ಎಂದು ಅರ್ಚನೆ, ಹರಕೆ, ಪೂಜೆ, ಅಭಿಷೇಕ ಮಾಡಿದ್ರೆ ಈಗ ಶಿವಪ್ಪನ ಪಾದ ಮುಟ್ಟಿ ಗಂಗೆಯ ಶಿಖರವನ್ನೇರಿ ಶಿವಗಂಗೆಯ ಆಶೀರ್ವಾದದೊಂದಿಗೆ gilli winning ಭವಿಷ್ಯ ತಿಳಿಯೋಣ. ಈ olakallu ತೀರ್ಥದ ಜಾಗ. ಈಗ ನಾವು ಗಿಲ್ಲಿ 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 ಮೈಸೂರಿಂದ ಚಾಮುಂಡಿ ತಾಯಿ ಪಾದದಿಂದ ಹಿಡಿದು
ಇವಾಗ ಗಿಲ್ಲಿಗೆ ಯಾವುದೇ ದೃಷ್ಟಿ ಬೀಳದೆ ಇರಲ್ಲ ಅಂದ್ಬಿಟ್ಟು ಕಾಯಿ ಹೊಡಿತಾ.
ಮಾದಪ್ಪನ ಬೆಟ್ಟ ಶಿಖರದವರೆಗೂ, ಶಬರಿವಾಸ ಕೇರಳದಿಂದ ಹಿಡಿದು ತಿರುಪತಿ ವಾಸ ವೆಂಕಟರಮಣದವರೆಗೂ ಎಲ್ಲಿ ನೋಡಿದ್ರು ಎಲ್ಲಿ ಕೇಳಿದ್ರು ಗಿಲ್ಲಿ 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 ಹವಾನೆ. ಇನ್ನು ಕೆಲವೊಂದು ದೇವಸ್ಥಾನದಲ್ಲಿ ಗಿಲ್ಲಿಗೆ ಅರ್ಚನೆ ಮಾಡಿಸಿದ್ದಾರೆ, ಕೆಲವೊಂದು ದೇವಸ್ಥಾನದಲ್ಲಿ ಹರಕೆ ಹೊತ್ತಾಯ್ತು. ಇಷ್ಟೆಲ್ಲ ಮಾಡ್ತಿರೋದ್ಯಾಕೆ? ನಮ್ ಗಿಲ್ಲಿ ಬಿಗ್ ಬಾಸ್ ವಿನ್ನರ್ ಆಗ್ಲಿ ಎಂದು ಬಾಸ್. ಎಸ್, ಈ ಸರಿ ಅಂತೂ ಡಮಾಲ್ ಡಿಮಲ್ ಡಕ್ಕ. ಇನ್ನು ಗಿಲ್ಲಿ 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 ಒಂದು ವರ್ಗ ಗಿಲ್ಲಿ ಗೆಲ್ಬೇಕು ಎಂದು ಅರ್ಚನೆ, ಹರಕೆ, ಪೂಜೆ, ಅಭಿಷೇಕ ಮಾಡಿದ್ರೆ ಮತ್ತೆ ಕೆಲವರು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ವರ್ಗ ಗಿಲ್ಲಿ ಗೆಲ್ತಾನ ಇಲ್ವಾ ಎಂದು ಭವಿಷ್ಯ ಕೇಳ್ತಾ ಇದ್ದಾರೆ. ಹೌದು ಬಾಸ್, ಇನ್ನು ಇದೇ ಕುತೂಹಲ, ಇದೇ ಕ್ಯೂರಿಯಾಸಿಟಿ ಇಟ್ಕೊಂಡು ನಾನ್ ಬಂದಿದ್ದೀನಿ ಶಿವಗಂಗೆಗೆ. ಯಾಕಪ್ಪ ಶಿವಗಂಗೆ ಬಂದಿರೋದು ಅಂದ್ರೆ olakallu ತೀರ್ಥದಲ್ಲಿ ಗಿಲ್ಲಿ ಬಿಗ್ ಬಾಸ್ ವಿನ್ ಆಗ್ತಾನಾ ಇಲ್ವಾ ಎಂದು ಭವಿಷ್ಯ ಕೇಳೋಕೆ.
ನಮ್ಮ ಹುಡುಗ gilli nata ಚೆನ್ನ.
ಇನ್ನು gilli winning ಭವಿಷ್ಯ ಕೇಳೋದಕ್ಕೆ ನಾನ್ ರೆಡಿ ಬಾಸ್, ನೋಡೋದಕ್ಕೆ ನೀವು ರೆಡಿನಾ? ಹಾಗಿದ್ರೆ ತಡ ಯಾಕೆ, ಹೊಡೀರಿ ಡಮಾಲ್ ಡಿಮಾಲ್ ಡಕ್ಕ. ನೀವು ಸಬ್ಸ್ಕ್ರೈಬ್ ಮಾಡೋದು. ಇನ್ನು ಸಬ್ಸ್ಕ್ರೈಬ್ ಮಾಡಿ ಅಂತಂದ್ರೆ ಕೆಲವರಂತೂ ಭಿಕ್ಷೆ ಬೇಡ್ತೀಯಾ ಅಂತಾರೆ, ಕೆಲವರಂತೂ ವಿಡಿಯೋಸ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಆದ್ರೆ ನಮ್ ಕನ್ನಡಿಗರು ನಮ್ ಗಿಲ್ಲಿ ಫ್ಯಾನ್ಸ್ ಆಗಲ್ಲಪ್ಪ. ಅವ್ರ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಮಾಡ್ತಾರೆ, ಇನ್ನೂ ಜಾಸ್ತಿ ಖುಷಿ ಆಯ್ತು ಅಂದ್ರೆ ಶೇರ್ ಸಹ ಮಾಡ್ತಾರೆ. ಸೊ ನನ್ಗೂ ನಿಮ್ಗಳ ಸಪೋರ್ಟ್ ಸಿಗ್ತದೆ ಅಂತ ನಾನ್ ಭಾವಿಸ್ತೀನಿ ಬಾಸ್.
ನಡತೆಯಲ್ಲಿ ರಾಮನಿಗೂ ಸ್ಫೂರ್ತಿ.
ಹಾ ಬನ್ನಿ ಬಾಸ್, ಇನ್ನು ಈಗ ಶಿವಪ್ಪನ ಪಾದ ಮುಟ್ಟಿ ಗಂಗೆಯ ಶಿಖರವನ್ನೇರಿ ಶಿವಗಂಗೆಯ ಆಶೀರ್ವಾದದೊಂದಿಗೆ gilli winning ಭವಿಷ್ಯ ತಿಳಿಯೋಣ.
ನಮ್ಮ ಹುಡುಗ gilli nata ಚೆನ್ನ.
ಇನ್ನು ಬಾಸ್, ನಿಮಗೊಂದು ಸತ್ಯ ಹೇಳಬೇಕು ಅಂತಂದ್ರೆ ಗಿಲ್ಲಿ ಭವಿಷ್ಯ ಕೇಳೋಕೆ ಅಂತಾನೆ ನಾನು ಶಿವಗಂಗೆಗೆ ಬಂದಿಲ್ಲ. ತಲೆ ಕೆಟ್ಟು ತಲೆ ಗೊಬ್ಬರ ಆಗಿ ಜೀವನದಲ್ಲಿ ಜಿಗುಪ್ಸೆ ಬಂದು ಕೆಲಸ ಕಳ್ಕೊಂಡು ಹುಡುಗಿ ಸಿಗ್ತಿಲ್ಲ ಅನ್ನೋ ಫೀಲಿಂಗ್ ಅಲ್ಲಿ ಮನೆಯಿಂದ ಮಠ ಸೇರ್ಕೊಳ್ಬೇಕು ಅನ್ನೋ ಗೊಂದಲದಲ್ಲಿ ತಲೆನ ರಿಫ್ರೆಶ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಸ್ಪೆಂಡರ್ ಪ್ಲಸ್ ಗಾಡಿ ಹಾಕೊಂಡು ಜೇಬಲ್ಲಿ ಹುಡುಕಿದ್ರು ಒಂದ್ ರೂಪಾಯಿ ಸಿಗದೆ ಅಮ್ಮನ್ ಸೆರಗಲ್ಲಿ ಬಚ್ಚಿಟ್ಟ ಇನ್ನೂರು ರೂಪಾಯಿ, ಸಾಸಿವೆ ಡಬ್ಬದಲ್ಲಿ ಮಚ್ಚಿಟ್ಟ ಐನೂರು ರೂಪಾಯಿ ಎಲ್ಲ ಸೇರಿ ಏಳ್ನೂರು ರೂಪಾಯಿ ಅಡ್ಜಸ್ಟ್ ಮಾಡ್ಕೊಂಡು ಸ್ಪೆಂಡರ್ ಪ್ಲಸ್ ನ ಆರ್ ಒನ್ ಫೈವ್ ತರ ಓಡಿಸ್ಕೊಂಡು ಸೀದಾ ಸಾಧವಾಗಿ ನೇರವಾಗಿ ಬಂದು ಹಿಡಿದಿದ್ದೆ ಶಿವಗಂಗೆಯಲ್ಲಿ ಬಾಸ್. ಶಿವಗಂಗೆಗೆ ಬಂದಿದ್ ವಿಚಾರ ಗೊತ್ತಾಯ್ತು, ಯಾರ್ಯಾರು ಬಂದ್ರಿ ಅನ್ನೋದು ಗೊತ್ತಾಗ್ಬೇಕಲ್ಲ. ಇನ್ನು ನನ್ ಜೊತೆ ಹೀರೋನು ಮಂಡ್ಯದ ಹುಡುಗ ಕಾರ್ತಿಕ, ಮಾತನಾಡ್ತಿರೋನು ಬೆಂಗಳೂರು ಹಳ್ಳಿ ಹುಡುಗ VAIBHAV VEDANTH. ಬೆಂಗಳೂರಲ್ಲಿ ಹಳ್ಳಿ ಯಾವುದು ಅಂತ ಗೂಗಲ್ ಮಾಡ್ಬೇಡಿ ಬಾಸ್, ಏಕೆಂದ್ರೆ ನಮ್ದು ಬೆಂಗಳೂರು ರೂರಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪಕ್ಕನೆ ನಮ್ಮೂರು ಬೆಂಗಳೂರು.
ಇಂಟ್ರೋ ಏನೋ ಹೇಳ್ಬಿಟ್ಟೆ, ಈಗ ಉದ್ದೇಶ ಹೇಳ್ಬೇಕಲ್ಲ ಬಾಸ್, ಉದ್ದೇಶನೂ ಹೇಳ್ಬಿಡ್ತೀನಿ ಕೇಳಿ. ಸದ್ಯಕ್ಕೆ ಜೇಬಲ್ಲಿ ಕಾಸಿಲ್ದೆ ಖಾಲಿ ಜೇಬಲ್ಲಿ ಹೀರೋ ಹೈದ ನಾನೇ. ನಿಮ್ಗಳ ಪ್ರೀತಿಯಿಂದ ಜೇಬ್ ತುಂಬಿಸ್ಕೊಳ್ಳೋಕೆ ಮಾಸ್ಟರ್ ಪ್ಲಾನ್ ಮಾಡಿ ಸ್ಕೆಚ್ ಹಾಕಿ ಇದ್ದಿದ್ದು ಇದ್ದಂಗೆ ಹೇಳಿ ಒಂದಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟು, ಒಂದಷ್ಟು ಮಾಹಿತಿ ಕೊಟ್ಟು, ಒಂದಷ್ಟು ತರಲೆಗಳ ಜೊತೆ ಎಲ್ಲ ಸೇರಿ ಮಸ್ತ್ ಮಜಾ ಮಾಡಿ ನಿಮ್ಗೆ ಮಜಾ ಕೊಟ್ಟು ನಿಮ್ಗಳ ಆಶೀರ್ವಾದ ಪಡೆದೇ ಪಡ್ತೀನಿ ಅಂತ ನಾನು ಹೇಳ್ತಿರೋ ಏನು ಅಂತಂದ್ರೆ, ಬೆಟ್ಟ ಆದ್ರೂ ಸೈ, ಗುಟ್ಟ ಆದ್ರೂ ಸೈ, ಪಾತಾಳ ಆದ್ರೂ ಸೈ, ನಾಡಾದ್ರೂ ಸೈ, ಗುಹೆ ಆದ್ರೂ ಸೈ, ನಿಗೂಢ ಆದ್ರೂ ಸೈ, ಎಲ್ಲವನ್ನು ಭೇದಿಸಿ ಛೇದಿಸಿ ಅಗದು ಬಗದು ನಿಮ್ಗಳಿಗೆ ಎಂಟರ್ಟೈನ್ಮೆಂಟ್ ಕೊಡೋದು ಪಕ್ಕ. ಇದು ನನ್ನ ಶಪಥದ ಪುಕ್ಕ.
ಇದ್ಯಾವ್ದೋ ಹೊಸ ಪ್ರತಿಭೆ?
ಇನ್ನು ಬರೀ ಪುರಾಣ ಆಯ್ತು ಮಾರ್ರೆ, ಸಾಕ್ ಸಾಕು ಮಾರ್ರೆ, ನಿಮ್ ಪುರಾಣ ಯಾರಿಗ್ರಿ ಬೇಕು? ನಿಮ್ ಪುರಾಣ ಕೇಳೋರಿಲ್ಲ ಇಲ್ಲಿ, ನಿಮ್ ಪುರಾಣ ಇಟ್ಕೊಂಡು ನಾನೇನ್ ಮಾಡ್ಲಿ, ಗಿಲ್ಲಿ ಭವಿಷ್ಯ ಕೇಳಯ್ಯ, ಅದನ್ನ ನೋಡಕ್ ಬಂದಿರೋದು ನಾನು ಅಂತ ನೀವ್ ಅಂದ್ಕೊಂಡಿದ್ದೀರಲ್ವಾ? ಗೊತ್ತಾಯ್ತು ನನ್ಗೆ ನಿಮ್ ಮನಸ್ಸಿನ ಮಾತು. ಬನ್ನಿ ಮತ್ತೆ ತಡ ಯಾಕೆ, ಗಿಲ್ಲಿ ಭವಿಷ್ಯ ಜೊತೆ ಶಿವಗಂಗೆನ ಒಂದ್ ರೌಂಡ್ ಸುತ್ತಾಕೊಂಡ್ ಬಂದ್ಬಿಡೋಣ. ಇನ್ನು ಬೆಳ್ ಬೆಳಗ್ಗೆನೆ ಶಿವ ಶಿವ ಅಂತ ಸ್ಪ್ಲೆಂಡರ್ ಪ್ಲಸ್ ಅಲ್ಲಿ ಉಯ್ ಅಂತ ಬಂದ ನಮ್ಗೆ ಮೊದಲು ಸಿಕ್ಕಿದ್ದು ಗಿಲ್ಲಿ ಫ್ಯಾನ್ಸ್ ಹಾವಳಿ ಹುಡುಗರು ನೋಡಿ. ಗಾಡಿ ಸೈಡ್ಗೆ ಹಾಕಿ ಮೊಬೈಲ್ ಎತ್ಕೊಂಡು ಗಿಲ್ಲಿ ಫ್ಯಾನ್ಸ್ ನ ವಿಡಿಯೋ ಮಾಡೋಣ ಅನ್ನೋಷ್ಟರಲ್ಲಿ ಗಿಲ್ಲಿ ಫ್ಯಾನ್ಸ್ ಆಗ್ಲೇ ಅರ್ಧ ಬೆಟ್ಟ ಹತ್ಬಿಟ್ಟಿದ್ರು. ಆಗ್ಲೇ ನಮಗೂ ನೆನಪಾಗಿದ್ದು olakallu ತೀರ್ಥದ ಮಹಿಮೆಯ ಸೀಕ್ರೆಟ್ ನೋಡಿ. ಇನ್ನು ದಾರಿ ತಪ್ಪಿ ದಿಕ್ಕಾಪಲಾಗಿ ಓಡ್ತಿದ್ದ ನಮ್ಮ ಹುಚ್ಚು ಮನಸ್ಸಿಗೆ ಗಿಲ್ಲಿ ಫ್ಯಾನ್ಸ್ ಹಾವಳಿಗಳು ಒಳ್ಳೆ ದಾರಿ ತೋರಿಸಿದ್ದಾರೆ ಅಂತ ಹೇಳ್ಬೋದು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
ಅದೇ ದಾರಿನೇ ಈ ಭವಿಷ್ಯ ನುಡಿಯುವ ತೀರ್ಥ ಬಾಸ್. ಈ ಭವಿಷ್ಯ ತೀರ್ಥ ಜಲಕ್ಕೆ ನಮ್ಮ ನಡೆಯಿತು, ಏಕೆಂದ್ರೆ ಗಿಲ್ಲಿ ವಿಜಯದ ಭವಿಷ್ಯ ಕೇಳೋಕೆ. ಒಟ್ನಲ್ಲಿ ನಿಮಗೆ ಹೇಳ್ಬೇಕು ಅಂತಂದ್ರೆ ಬಂದಿದ್ದೇನಕ್ಕೋ ಹಾಕ್ತಾ ಇರೋದೇನಕ್ಕೋ ಹಾಕಿದ್ದೆಲ್ಲ ಒಳ್ಳೇದಕ್ಕೆ ಅಂತ ತಿಳ್ಕೊಂತೀವಿ, ಓಕೆನಾ? ಇನ್ನು ಬಾಸ್, ಈ ಶಿವಗಂಗೆಯ ಸೀಕ್ರೆಟ್ ಏನು ಅಂತಂದ್ರೆ, ಇಲ್ಲಿ ತೋಡಿದಷ್ಟು ಗಂಗೆ, ಕುಡಿದಷ್ಟು ಯಮುನೆ, ತಲೆ ತಗ್ಗಿದಷ್ಟು ತುಂಗೆ, ಹತ್ತಿದಷ್ಟು ಕಾವೇರಿ, ಓದಿದಷ್ಟು ಸರಸ್ವತಿ, ಅರಿದಷ್ಟು ಕೃಷ್ಣೆ, ಉರುಳಿದಷ್ಟು ಗೋದಾವರಿ, ನಡೆದಷ್ಟು ಸಿಂಧು ನದಿಗಳ ತರ ಈ ಬೆಟ್ಟದ ಮೇಲ್ಭಾಗದಲ್ಲಿ ಜಲಕಣಿವೆಗಳು ಎಲ್ಲೆಲ್ಲೂ ಇದ್ದಾವೆ. ಅದರಲ್ಲಿ ಒಂದು ಪಾತಾಳ ಗಂಗೆ. ಹೌದಪ್ಪ ಹೌದು, ಇಲ್ಲಿ ಪಾತಾಳ ಗಂಗೆಗೆ ತನ್ನದೇ ಆದ ಇತಿಹಾಸ ಇದೆ. ಚಳಿಗಾಲದಲ್ಲಿ ನೀರ್ ಹಿಂಗಿ ಬೇಸಿಗೆ ಕಾಲದಲ್ಲಿ ನೀರು ಹೆಚ್ಚಾಗುತ್ತದೆ ಈ ಜಾಗದಲ್ಲಿ. ಇನ್ನು ಈ ಪಾತಾಳ ಗಂಗೆಯ ರೌದ್ರ ಅವತಾರದಿಂದ ಊರ್ ಊರೇ ಗಂಗೆಯಲ್ಲಿ ಮುಳುಗಿ ಹೋಗಬಾರ್ದೆಂದು ಎಂಟು ಅಡಿಗೂ ಎತ್ತರವಾಗಿರುವ ವೀರಭದ್ರನ ವಿಗ್ರಹ ಗಂಗೆಗೆ ಕಾವಲಾಗಿ ಮಾಡಿದ್ದಾರೆ. ಇನ್ನು ಇವನ ಆಶೀರ್ವಾದವನ್ನ ಪಡೆದು ಗಂಗೆಯ ತಾಯಿಯ ಪಾದಕ್ಕೆ ನಮಸ್ಕರಿಸಿ ಅವಳ ಆಶೀರ್ವಾದವನ್ನ ಪಡೆದು ನಮ್ಮ ಮನಸ್ಸನ್ನು ಗಂಗೆಯಿಂದ ಶುದ್ಧಿಗೊಳಿಸು ತಾಯಿ ಎಂದು ಬೇಡಿಕೊಳ್ಳುತ್ತಾ, ಅದರ ಜೊತೆಗೆ ಕಟುಕರ ಮನಸ್ಸನ್ನು ಶುದ್ಧಿಗೊಳಿಸು ಎಂದು ಕೇಳುತ್ತಾ, ಬಿಗ್ ಬಾಸ್ ಅಶ್ವಿನಿಯವರ ಮನಸ್ಸನ್ನು ಶುದ್ಧಿಗೊಳಿಸು ತಾಯಿ ಎಂದು ಕೇಳಿ ಅಲ್ಲಿಂದ ಮರಳಿದ್ದು ಗುಹಾಂತರ ಗುಹೆಯ ರೀತಿ ಇರುವ ಅನ್ನಪೂರ್ಣೇಶ್ವರ ತಾಯಿಯ ಮಡಲಿಗೆ ಬಾಸ್.
ಇನ್ನು ಬಾಸ್, ಅಮ್ಮನ ದರ್ಶನ ನೀವು ಮಾಡ್ಕೊಂಬಿಡಿ, ನಿಮ್ಗೂ ಒಳ್ಳೇದ್ ಮಾಡ್ಲಿ ತಾಯಿ. ಇನ್ನು ನಾವು ಕೂಡ ಅಮ್ಮನ ದರ್ಶನ ಮಾಡಿ ಹಸಿದ ಹೊಟ್ಟೆಗೆ ಹಸಿವು ನೀಗಿಸಿ ಎಂದು ಕೇಳಿ ಪುನಃ ಮುಂದಕ್ಕೆ ಹೆಜ್ಜೆ ಹಾಕಿದೆವು ನೋಡಿ. ಇನ್ನು ಅಲ್ಲಿ ಕಂಡಿದ್ದೆ ನೂರಾರು ವರ್ಷಗಳ ಹಿಂದಿನ ಹಳೆಯ ದೇವಸ್ಥಾನದ ಶಿವಪ್ಪನ ದರ್ಶನ ಬಾಸ್. ಇನ್ನು ನಾವು ಶಿವಪ್ಪನ ಅಲಂಕಾರ ವೈಭವವನ್ನು ನೋಡಕ್ಕೆ ಆಗ್ಲಿಲ್ಲ. ಶಿವಪ್ಪನ ಅಭಿಷೇಕ ಸಮಯದಲ್ಲಿ ಶಿವಪ್ಪನ ದರ್ಶನ ನೋಡಿ ಶಿವಪ್ಪನ ಪಾದಕ್ಕೆ ಬಿದ್ದು, ಶಿವಪ್ಪ ಜನರ ಆಶೀರ್ವಾದವನ್ನು ನಮಗೆ ಕರುಣಿಸಪ್ಪ, ನಾವು ಇಷ್ಟಪಟ್ಟ ಹುಡುಗಿನ ನಮಗೆ ಸಿಗು ಹಾಗೆ ಮಾಡಪ್ಪ, ನಮ್ಮ ಗಿಲ್ಲಿನ ಬಿಗ್ ಬಾಸ್ ವಿನ್ನರ್ ಆಗಿ ಗೆಲ್ಸಪ್ಪ, ತೂತಾದ ಜೇಬಿಗೆ ದುಡ್ಡನ್ನ ತುಂಬಿಸಪ್ಪ ಎಂದು ಕೇಳಿಕೊಂಡು ಅಲ್ಲಿಂದ ಹೆಜ್ಜೆ ಸಾಗಿದ್ದು olakallu ತೀರ್ಥದ ತಪ್ಪಲಿಗೆ ನೋಡಿ ಬಾಸ್. ಇನ್ನು ಇಲ್ಲಿ olakallu ತೀರ್ಥದ ಮಹಿಮೆ ಸೀಕ್ರೆಟ್ ಏನು ಅಂತಂದ್ರೆ, ನಮ್ಮ ಮನಸ್ಸಿನಲ್ಲಿ ಏನಾದ್ರೂ ಕೇಳ್ಕೊಂಡು ನೆನೆಸ್ಕೊಂಡು ಈ olakallu ತೀರ್ಥದ ಒಳಗೆ ಕೈಯಿಟ್ರೆ ನಮ್ಮ ಇಷ್ಟಾರ್ಥಗಳು ನಮ್ಗೆ ಆಗುತ್ತೆ ಅನ್ನುವುದಾದರೆ ಇಲ್ಲಿ ನಮ್ಮ ಕೈಗೆ ನೀರ್ ಸಿಗುತ್ತೆ ಅಂತೆ. ಇಲ್ಲ ಆಗುವುದಿಲ್ಲ ಅನ್ನುವುದಾದರೆ ನಮಗೆ ನೀರು ಸಿಗೋದಿಲ್ಲ ಅಂತೆ. ತುಂಬಾ ಜನರಿಗೆ ನೀರು ಸಿಕ್ಕಿದೆ, ತುಂಬಾ ಜನರಿಗೆ ನೀರು ಸಿಕ್ಕಿಲ್ಲ. ಇದನ್ನು ನಾವು ನೋಡಿದ್ದೇವೆ, ಕೇಳುತ್ತಿದ್ದೇವೆ. ಮತ್ತೆ ಇದು ಇಲ್ಲಿನ ನಂಬಿಕೆ ಮತ್ತು ಇಲ್ಲಿನ ಆಚರಣೆ ಪುರಾತನ ಕಾಲದಿಂದಲೂ ಹೀಗೆ ನಡೆದುಕೊಂಡು ಬಂದಿದೆ ಈ ಜಾಗದಲ್ಲಿ ನೋಡಿ ಬಾಸ್. ಹಬ್ಬಬ್ಬ, ಈ ಬಿಸಿಲಲ್ಲಿ ಬೆಟ್ಟ ಹತ್ತೋಷ್ಟೊತ್ತಿಗೆ ಸಾಕ್ ಸಾಕಾಗೋಗುತ್ತೆ ಬಾಸ್. ಸೊ ಸದ್ಯಕ್ಕೆ ನಾವಿನ್ನೂ ಕಾಲ್ ಭಾಗ ಬೆಟ್ಟನೇ ಹತ್ತುತ್ತಾ ಇರೋದು ಬಾಸ್. ಈ ಕಾಲ್ ಭಾಗ ಬೆಟ್ಟ ಹತ್ತೋಷ್ಟೊತ್ತಿಗೆ ಸಾಕ್ ಸಾಕಾಗೋಗ್ತಿದೆ. ಇನ್ನು ನಾವು ಗುರಿ ತಲುಪ್ತಿರ್ಬೇಕಾದ್ರೆ ನಮ್ಮ ಜೊತೆ ಬೆಟ್ಟ ಹತ್ತಕ್ಕೆ ಶಿವನ ಗೃಹದಲ್ಲಿ ನಾರಾಯಣ ಕೂಡ ಸಾಥ್ ಕೊಟ್ಟಿದ್ದಾನೆ ನೋಡಿ. ಏನಪ್ಪ ಇವನು ನಾಯಿನ ತೋರಿಸಿ ನಾರಾಯಣ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ದೀರಾ? ನಾಯಿನೇ ನಾರಾಯಣ ಅಂತಾರಲ್ವಾ, ಅದಕ್ಕೆ ಹೇಳ್ದೆ ಬಾಸ್, ತಲೆ ಕೆಡ್ಸ್ಕೊಂಬೇಡಿ.
ಆಮೆ ಮಲದ ಕತೆ ಕೇಳಿದೆಯಲ್ಲ, ಮಲದ ಥರ ಓಡ್ ಬಂದೆ, ಆಮೆ ಥರ ಆಗೋದೆ.
ಇನ್ನು ಬಾಸ್, ಸುಮಾರು ಫಾರ್ಟಿ ಮಿನಿಟ್ಸ್ ಕಾಲ ನಡೆದು ಕುಂತ್ಕೊಂಡು ಜಿಗಿದು ಆಯಾಸ ಮಾಡ್ಕೊಂಡು ಫೈನಲಿ ನಾನು ನನ್ನ ದೋಸ್ತ olakallu ತೀರ್ಥ ಅಂಗಳಕ್ಕೆ ಕಾಲಿಟ್ಟಿದ್ದೀವಿ ನೋಡಿ. ಇದೇ ನೋಡಿ ಬಾಸ್ olakallu ತೀರ್ಥ. ಇಲ್ಲಿ olakallu ತೀರ್ಥದ ಭವಿಷ್ಯ ಕೇಳೋಕೆ ಒಬ್ಬರಿಗೆ ಐದು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಇನ್ನು ನಾವು ಟಿಕೆಟ್ ತಗೊಂಡು ಒಳಗಡೆ ಕಾಲಿಟ್ಟಿದ್ದೆ ತಡ ವಿಸ್ಮಯ ಎಂಬ ಭಾವನೆ ಶುರುವಾಯಿತು ನಮ್ಗೆ. ಹೌದು ನೋಡಿ ಹೇಗಿದೆ ಈ ದೇವಾಲಯವೆಂದು. ಇನ್ನು ಒಳಗೆ ಬಂದ ತಕ್ಷಣ ಅದೇನೋ ದನಿವೆ ಇಲ್ಲದ ತನ್ನನೆಯ ಅನುಭವ, ಮೈ ರೋಮಾಂಚನಗೊಳಿಸುವ ಅದೇನೋ ಶಕ್ತಿ. ಬೆಟ್ಟ ಹತ್ತಿ ಬಂದ ಆಯಾಸಕ್ಕೂ ಹಸಿವೋ ದಣಿವೋ ಹುಚ್ಚೆದ್ದು ಕುಣಿಯುತ್ತಿದ್ದ ಭೀತಿಗೂ ಎಲ್ಲ ಕಷ್ಟ ಸುಖ ಅವಮಾನಕ್ಕೂ ಎಲ್ಲದಕ್ಕೂ ಒಂದು ಶಾಂತಿಯ ಗೃಹ ಸಿಕ್ಕಿದಂತಾಯ್ತು ಬಾಸ್.
ಬಸ್ ಇದೇ ನೋಡಿ olakallu ತೀರ್ಥದ ಜಾಗ. ಈಗ ನಾವು ದೇವರಿಗೆ ಪ್ರಾರ್ಥನೆ ಮಾಡಿ ನಮ್ಮ ಗಿಲ್ಲಿ ಗೆಲ್ತಾನೆ ಇಲ್ಲ ಎಂದು ತಿಳಿಯುವ ಸಮಯ ಬಂದಿದೆ. ಸೊ ಗಿಲ್ಲಿ ಬಗ್ಗೆ ಕೇಳೋಕ್ಕೂ ಮುಂಚೆ ನನ್ನ ಫ್ರೆಂಡ್ ಏನೋ ಕೇಳ್ತಾನಂತೆ, ಅವನ ಬಗ್ಗೆ ಸ್ವಲ್ಪ ಕೇಳ್ಕೊಂಬಿಟ್ಲಿ, ಏನ್ ಕೇಳ್ತಾನೋ ನೋಡೋಣ. ಸೊ ಇಲ್ಲಿ ನಾವೇನಾದ್ರೂ ಪ್ರಾರ್ಥನೆ ಮಾಡ್ಕೊಂಡು ಒಳಕಲ್ ಒಳಗಡೆ ಕೈ ಹಾಕಿದ್ರೆ ನಮ್ಮ ಆಸೆ ನೆರವೇರುತ್ತೆ ಅಂದ್ರೆ ನೀರ್ ಸಿಗುತ್ತೆ, ಇಲ್ಲ ನೆರವೇರೋದಿಲ್ಲ ನೀವು ಅಂದ್ಕೊಂಡಿದ್ದು ಅಂತಂದ್ರೆ ನೀರ್ ಸಿಗೋದಿಲ್ಲ. ಸೊ ಈಗ ಮೈ ದೋಸ್ತ್ ಪರೀಕ್ಷೆ ಮಾಡ್ತಿದ್ದಾನೆ, ಅವನೇನೋ ನೆನೆಸ್ಕೊಂಡಿದ್ದಾನೆ. ಸೊ ನೀರ್ ಸಿಗುತ್ತಾ ಇಲ್ವಾ ಅನ್ನೋದನ್ನ ನೋಡೋಣ. ಹೋ, ನಮ್ ದೋಸ್ತ್ಗೆ ನೀರ್ ಸಿಕ್ಬಿಡ್ತು ಬಾಸ್. ಹುಡುಗಿ ಬೇಕು ಅಂತ ಕೇಳ್ಕೊಂಡು ಇಲ್ಲ ಬಿಲಿಯನರ್ ಆಗ್ಬೇಕು ಅಂತ ಕೇಳ್ಕೊಂಡು ಹೇಳ್ತಾ ಇಲ್ಲ ಅವನು, ಒಟ್ನಲ್ಲಿ ನೀರ್ ಸಿಕ್ಕಿದೆ. ಇನ್ನು ಬಾಸ್ ಈಗ ನಾವು ಗಿಲ್ಲಿ ಬಗ್ಗೆ ಕೇಳೋಣ. ಗಿಲ್ಲಿ ಬಿಗ್ ಬಾಸ್ ವಿನ್ನರ್ ಆಗ್ತಾನಾ ಇಲ್ವಾ ಅನ್ನೋದನ್ನ ಕೇಳಿ ತಿಳಿಯೋಣ. ಸೊ ಅದಕ್ಕೂ ಮುಂಚೆ ಒಂದು ಕ್ಲಾರಿಟಿ ಬಾಸ್, ಇದು ಜಸ್ಟ್ ಕ್ಯೂರಿಯಾಸಿಟಿಗೋಸ್ಕರ, ನಮ್ಮಗಳ ಪ್ರೀತಿ ನಮ್ಮಗಳ ವ್ಯಾಮೋಹದಿಂದ ಜಸ್ಟ್ ಪರೀಕ್ಷೆ ಮಾಡ್ತಿದ್ದೀವಿ ಅಷ್ಟೇ. ಸೊ ಇದನ್ನ ಬೇರೆಯವರು ಅನ್ಯತಾ ಭಾವಿಸಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ರೀತಿ ದೇವರ ಹತ್ರ ಹೋಗಿ ಈ ರೀತಿ ಕೇಳಿ ದೇವರ ಹೆಸರನ್ನ ಹಾಳು ಮಾಡಬೇಡಿ ಅಂತ ಕೆಲವರು ಹೇಳ್ತಾರೆ. ಸೊ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ, ಇದು ಜಸ್ಟ್ ನಮ್ಗಳ ಕ್ಯೂರಿಯಾಸಿಟಿಗೋಸ್ಕರ ಅಷ್ಟೇ. ಸೊ ಇದು ಅನ್ಯತಾ ಭಾವಿಸ್ಬೇಡಿ ದಯವಿಟ್ಟು. ನಾವು ಗಿಲ್ಲಿ ಅಭಿಮಾನಿಗಳಾಗಿರೋದ್ರಿಂದ ಒಂದು ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ, ಆ ಕುತೂಹಲದಿಂದ ಈ ಪ್ರಯೋಗ ಮಾಡ್ತಾ ಇದೀವಿ ಅಷ್ಟೇ. ದೇವರ ಆಶೀರ್ವಾದ, ದೇವರ ಪವಾಡ ಬಗ್ಗೆ ಯಾವುದೇ ಸಂದೇಹ ಇಲ್ಲ, ನಮ್ಮಗಳ ಕ್ಯೂರಿಯಾಸಿಟಿಗೋಸ್ಕರ ಮಾಡ್ತಾ ಇದೀವಿ. ದೇವರೇ, ಗಿಲ್ಲಿ ಅಭಿಮಾನಿಗಳ ಪರವಾಗಿ ನಾನು ಕೂಡ ಗಿಲ್ಲಿ ಅಭಿಮಾನಿಯಾಗಿ ನಿನ್ನಲ್ಲಿ ಕೇಳುವುದು ಏನು ಅಂದ್ರೆ, gilli nata Bigg Boss winner ಆಗುತ್ತಾನೆಯೇ ಎಂದರೆ ನನಗೆ ನೀರು ಸಿಗುವ ಹಾಗೆ ಮಾಡು, ವಿನ್ನರ್ ಆಗುವುದಿಲ್ಲ ಎಂದರೆ ನೀರು ಸಿಗಬೇಡ ದೇವರೇ. ಓಂ ನಮಃ ಶಿವಾಯ. ಇನ್ನು ಬಾಸ್, gilli nata Bigg Boss winner ಆಗ್ತಾನೆ ಇಲ್ವಾ ಅನ್ನೋದಕ್ಕೆ ನೀರ್ ಸಿಕ್ಕಿದ್ಯಾ ಇಲ್ವಾ, olakallu ತೀರ್ಥದಲ್ಲಿ ದೇವರ ಪರೀಕ್ಷೆ ಏನಾಗಿದೆ ಅನ್ನುವ ಕುತೂಹಲ ನಿಮ್ಗೆ ಹೀಗೆ ಇರಲಿ. ಇನ್ನು ಇದಕ್ಕೆ ಉತ್ತರ ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ, ಅಲ್ಲಿವರೆಗೂ ಕಾಯ್ತಾ ಇರಿ. ಸೊ ಅಲ್ಲಿಯವರೆಗೂ ನೀವು ನಮಗೂ ಮತ್ತೆ ಗಿಲ್ಲಿಗೆ ಅಂತ ಹೇಳ್ತಾ ಈ ಕ್ಯೂರಿಯಾಸಿಟಿನ ಹಾಗೆ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಬಾಸ್. ಧನ್ಯವಾದಗಳು.